ಬಿಹಾರದಲ್ಲಿ ಮದ್ಯವನ್ನ ನಿಷೇಧ ಮಾಡಲಾಗಿದೆ. ಆದರೂ ಕೂಡ ಜನ ಯಾವ್ಯಾವುದೋ ರೀತಿಯಲ್ಲಿ ಸರ್ಕಸ್ ಮಾಡಿ ಮದ್ಯವನ್ನ ತಂದು ಸೇವಿಸ್ತಾ ಇರ್ತಾರೆ. ಅಕ್ರಮವಾಗಿ ರಾಜ್ಯಕ್ಕೆ ಮದ್ಯವನ್ನ ಸಾಗಾಟ ಮಾಡ್ತಾ ಇರ್ತಾರೆ. ಹೀಗೆ ಮದ್ಯವನ್ನ ಸಾಗಾಟ ಮಾಡಿದ್ದಲ್ಲದೆ ಮದ್ಯವನ್ನ ಸೇವಿಸಿ ತೂರಾಡ್ತಾ ಇದ್ದಂತಹ ಆರೋಪಿಗಳನ್ನ ಅಬಕಾರಿ ಇಲಾಖೆ ಪೊಲೀಸರು ಬಂಧನಕ್ಕೊಳಗಾಗಿಸಿದ್ದಾರೆ. ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸೋದಕ್ಕೆ ಅಂತ ಕೊಂಡೊಯ್ಯುವಾಗ ದಾರಿಯಲ್ಲಿ ಒಂದು ಏನೋ ಆಗತ್ತೆ. ಏನಾಗಿತ್ತು, ಅದಾದ ನಂತರ ಯಾವ ರೀತಿ ಅವರು ವಾಪಸ್ ನ್ಯಾಯಾಲಯಕ್ಕೆ ತೆರಳಿದ್ರು ಅನ್ನೋದರ ವಿಡಿಯೋ ನಿಮ್ಮ ಮುಂದೆ.
ಬಿಹಾರದಲ್ಲಿ ಮದ್ಯ ನಿಷೇಧವಿದ್ದರೂ ಕೂಡ ಯಾವುದೋ ಮೂಲದಿಂದ ಜನರು ಮದ್ಯವನ್ನ ಖರೀದಿಸ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಪೊಲೀಸರು ನಾಲ್ವರು ಆರೋಪಿಗಳನ್ನ ಬಂಧಿಸಿದ್ರು. ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲು ಕರೆದೊಯ್ತಾ ಇದ್ರು. ದಾರಿ ಮಧ್ಯೆ ಕಾರಿನ ಇಂಧನ ಖಾಲಿಯಾಗಿತ್ತು. ಹೀಗಾಗಿ ನ್ಯಾಯಾಲಯದವರೆಗೆ ಆರೋಪಿಗಳು ಕಾರನ್ನ ತಳ್ಳಿರುವ ಘಟನೆ ವರದಿಯಾಗಿದೆ. ವಿಡಿಯೋದಲ್ಲಿ ಕೈದಿಗಳು ತಮ್ಮ ಸೊಂಟಕ್ಕೆ ಹಗ್ಗಗಳನ್ನ ಕಟ್ಟಿಕೊಂಡು ಪೊಲೀಸ್ ಅಧಿಕಾರಿಯ ಮಾರ್ಗದರ್ಶನದಲ್ಲಿ ವಾಹನವನ್ನ ತಳ್ಳುತ್ತಿರುವುದನ್ನ ತೋರಿಸಲಾಗ್ತಾ ಇತ್ತು. ಎಲ್ಲ ನಾಲ್ವರನ್ನ ಭಾಗಲ್ಪುರದ ಸಿವಿಲ್ ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕಾಗಿತ್ತು. ಆದ್ರೆ ಮದ್ಯ ವ್ಯಸನಿಗಳನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸುವ ಮುನ್ನವೇ ಅಬಕಾರಿ ಇಲಾಖೆ ವಾಹನ ಮಧ್ಯದಲ್ಲೇ ನಿಂತಿತ್ತು. ಬಹಳ ಪ್ರಯತ್ನದ ನಂತರ ಆರೋಪಿಗಳು ಮತ್ತು ಪೊಲೀಸ್ ವಾಹನ ಎರಡು ಸಿವಿಲ್ ನ್ಯಾಯಾಲಯವನ್ನ ತಲುಪಿದ್ವು. ಬಳಿಕ ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಯಿತು. ಅಷ್ಟರಲ್ಲಿ ಯಾರೋ ಒಬ್ಬರು ಈ ವಿಡಿಯೋವನ್ನ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಆಗಿದೆ. ಅದರಲ್ಲಿ ಕೆಲವರು ಕಮೆಂಟ್ ಮಾಡಿದ್ದಾರೆ. ಒಬ್ರು ಆರೋಪಿಗಳ ಕೈಲಿ ಇಂತಹ ಕೆಲಸಗಳನ್ನ ಮಾಡಿಸುವುದು ತಪ್ಪು ಎಂದು ಹೇಳಿದ್ರೆ, ಇನ್ನು ಕೆಲವರು ಆರೋಪಿಗಳು ತಪ್ಪಿಸಿಕೊಂಡು ಹೋಗಿದ್ರೆ ಏನ್ ಮಾಡ್ತಾ ಇದ್ರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಆದರೆ ಇದೆಲ್ಲದಕ್ಕೂ ಪೊಲೀಸರು ಉತ್ತರ ನೀಡಿಲ್ಲ. ಆದ್ರೆ ಅವರು ಮದ್ಯಪಾನ ಮಾಡಿದ್ದ ಕಾರಣ ಓಡುವ ಸ್ಥಿತಿಯಲ್ಲಿ ಇರುವುದಿಲ್ಲ ಅಂತ ಕೆಲವರು ಕಮೆಂಟ್ ಹಾಕಿದ್ದಾರೆ.